ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Zee Kannada News. ನಾನು ಸಂಪತ್ ವಂಡಾರು. ಸಾಕಷ್ಟು ಸುದ್ದಿಗಳಿವೆ, ಎಲ್ಲವನ್ನೂ ಕೂಡ ಒಂದೊಂದಾಗಿ ನೋಡ್ತಾ ಹೋಗೋಣ. ಕನ್ನಡ ನಾಮಫಲಕ ಹೋರಾಟ ಪ್ರಕರಣದಲ್ಲಿ ಬಂಧನಕ್ಕೆ ಒಳಗಾಗಿ ಜೈಲಿನಿಂದ ಬಿಡುಗಡೆಯಾಗಿದ್ದಂಥ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿರುವಂತಹ ನಾರಾಯಣಗೌಡ ಮತ್ತೆ ಅರೆಸ್ಟ್ ಆಗಿದ್ದಾರೆ. ಎರಡು ಸಾವಿರದ ಹದಿನೇಳರ ಸಾರ್ವಜನಿಕ ಆಸ್ತಿ ಹಾಗೂ ಅಧಿಕಾರಿಗಳ ಕಾರ್ಯಕ್ಕೆ ಅಡ್ಡಿಪಡಿಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕುಮಾರಸ್ವಾಮಿ ಲೇಔಟ್ ಪೊಲೀಸರು ಮತ್ತೆ ಅವರನ್ನ ಬಂಧಿಸಿದ್ದಾರೆ. ಬಳಿಕ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ರು. ಈ ವೇಳೆ ನಾರಾಯಣಗೌಡ ಪರ ವಕೀಲರು ಆರೋಗ್ಯದ ಕಾರಣಕ್ಕೆ ಜಾಮೀನು ಮಂಜೂರು ಮಾಡುವಂತೆ ಕೋರಿಕೊಂಡಿದ್ದಾರೆ. ಆದರೆ ಸರ್ಕಾರಿ ವಕೀಲರು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಅಂತಿಮವಾಗಿ ನ್ಯಾಯಾಧೀಶರು ತೀರ್ಪು ನಾಳೆ ಪ್ರಕಟಿಸುವುದಾಗಿ ತಿಳಿಸಿದ್ದಾರೆ. ಹೀಗಾಗಿ ನಾರಾಯಣಗೌಡರು ಮತ್ತೆ ಜೈಲು ಸೇರುವಂತಾಗಿದೆ. ಈ ಬಗ್ಗೆ ಸಮಗ್ರ ಮಾಹಿತಿಯನ್ನು ನೀಡಿದ್ದಾರೆ ನಮ್ಮ ಆನೇಕಲ್ನ ಪ್ರತಿನಿಧಿ ಮೂರ್ತಿ ಸಿ. ಬನ್ನಿ ನೋಡೋಣ.
ವಿಚಾರವಾಗಿ ಚಿಕ್ಕಜಾಲ ಪೊಲೀಸ್ ಸ್ಟೇಷನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಒಂದು ದಾಖಲಾಗಿತ್ತು. ಈ ವಿಚಾರವಾಗಿ ನಾರಾಯಣಗೌಡರು ಸೇರಿದಂತೆ ಅವರ ಕಾರ್ಯಕರ್ತರನ್ನು ಕೂಡ ಬಂಧಿಸಲಾಗಿತ್ತು. ಶನಿವಾರ ಈ ಒಂದು ವಿಚಾರವಾಗಿ ದೇವನಹಳ್ಳಿ ಕೋರ್ಟ್ನಲ್ಲಿ ನಾರಾಯಣಗೌಡ ಸೇರಿದಂತೆ ಅವರ ಜೊತೆ ಇದ್ದ ಒಟ್ಟು ಇಪ್ಪತ್ತೊಂಬತ್ತು ಜನಕ್ಕೂ ಕೂಡ ಒಂದು ಬೇಲ್ ಮಂಜೂರಾಗಿತ್ತು. ಈ ಹಿನ್ನೆಲೆಯಲ್ಲಿ ಶನಿವಾರ ಬೇಲ್ ಮಂಜೂರಾಗೋದು ತಡವಾಗದ ಕಾರಣ ಶನಿವಾರ ಶನಿವಾರನೂ ಕೂಡ ಒಂದು ಬಿಡುಗಡೆಗೊಳ್ಳಲಿಲ್ಲ. ಮತ್ತೆ ಅದಾದ ನಂತರ ಭಾನುವಾರನೂ ಕೂಡ ಬೇ ಒಂದು ಬಿಡುಗಡೆಗೆ ಬ್ರೇಕ್ ಬಿದ್ದಿತ್ತು. ತದನಂತರ ನಿನ್ನೆ ಒಂದು ಬೇಲ್ ಪ್ರತಿಯನ್ನು ಕೂಡ ಇಪ್ಪತ್ತೈದು ಷರತ್ತುಗಳನ್ನು ಕೋರ್ಟ್ ಪರಿಶೀಲನೆ ಮಾಡಿ ಆದ ನಂತರ ಆ ಬೇಲ್ ಕಾಪಿಯನ್ನು ಕೂಡ ಜೈಲಿಗೆ ತಲುಪಿಸುವಷ್ಟರಲ್ಲಿ ತಡವಾಯಿತು. ಹಾಗಾಗಿ ಕೂಡ ನಿನ್ನೆನೂ ಕೂಡ ನಾರಾಯಣಗೌಡ ಸೇರಿದಂತೆ ಒಟ್ಟು ಇಪ್ಪತ್ತೆಂಟು ಜನಕ್ಕೆ ಕೂಡ ಬಿಡುಗಡೆ ಭಾಗ್ಯ ಸಿಕ್ಕಿರಲಿಲ್ಲ. ಆದರೆ ಇಂದು ಬೆಳಿಗ್ಗೆ ಸುಮಾರು ಬೆಳಿಗ್ಗೆ ಎಂಟು ಎಂಟು ನಲವತ್ತರ ಸುಮಾರಿಗೆ ನಾರಾಯಣಗೌಡ ಸೇರಿದಂತೆ ಅವರ ಸಹಚರರ ಒಟ್ಟು ಇಪ್ಪತ್ತೊಂಬತ್ತನ್ನು ಇಪ್ಪತ್ತೊಂಬತ್ತು ಜನರನ್ನು ಕೂಡ ಒಂದು ಬಿಡುಗಡೆಗೊಳಿಸಲಾಗಿತ್ತು. ಆದರೆ ನಾರಾಯಣಗೌಡರನ್ನು ಪ್ರತ್ಯೇಕವಾಗಿ ಕುಮಾರಸ್ವಾಮಿ ಲೇಔಟ್ ಪೊಲೀಸ್ ಠಾಣಾ ಸಿಬ್ಬಂದಿ ಎರಡ್ ಸಾವಿರದ ಇಪ್ಪತ್ತ ಸಾರಿ ಎರಡ್ ಸಾವಿರದ ಹದಿನೇಳರಲ್ಲಿ ದಾಖಲಾಗಿದ್ದಂಥ ಒಂದು ಎನ್ ಬಿ ಡಬ್ಲ್ಯೂ ಅನ್ನೋ ಒಂದು ಕ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಪೊಲೀಸ್ ಠಾಣಾ ಸಿಬ್ಬಂದಿ ನಾರಾಯಣಗೌಡರನ್ನ ಪರಪನಗರ ಜೈಲಿನ ಬಳಿಯೇ ಪ ಬಂಧಿಸಲಾಯಿತು. ಬಂಧಿಸಿ ತದನಂತರ ಅವರ ಒಂದು ಮೆಡಿಕಲ್ ಚೆಕಪ್ಗಾಗಿ ಮಾರ್ತಾಸ್ ಹಾಸ್ಪಿಟ್ಲ್ಗೆ ತಕ್ಕ ಕರೆದುಕೊಂಡು ಹೋಗಿ ಅವರ ಅವರ ಆರೋಗ್ಯ ಆರೋಗ್ಯವನ್ನು ಪೂರ್ತಿ ಪರಿಶೀಲನೆ ಮಾಡಿ ತದನಂತರ ಮೂವತ್ತನೇ ಎ ಸಿ ಎಂ ಎಂ ಕೋರ್ಟ್ಗೆ ಹಾಜರುಪಡಿಸಲಾಯಿತು. ಆದರೆ ಆ ಮೂವತ್ತನೇ ಮೂವತ್ತನೇ ಎ ಸಿ ಎಂ ಎಂ ಕೋರ್ಟ್ನಲ್ಲಿ ಕಳೆದ ಆರು ವರ್ಷಗಳಿಂದನೂ ಕೂಡ ಈ ಒಂದು ಯಾವ N N B W C C ಅನ್ನೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ಗೆ ಆಗ ಹಾಜರಾಗದೇ ಇರೋ ಕಾರಣದಿಂದಾಗಿ ಒಂದು ಬಾಡಿ ವಾರೆಂಟನ್ನು ಕೂಡ ಇಶ್ಯೂ ಮಾಡಲಾಗಿತ್ತು. ಈ ಕಾರಣದಿಂದಾಗಿ ಕುಮಾರಸ್ವಾಮಿ ಪೊಲೀಸ್ ಠಾಣಾ ಸಿಬ್ಬಂದಿ ಕೂಡ ನಾರಾಯಣಗೌಡರನ್ನ ಬಂಧಿಸಿ ಮೂವತ್ತನೇ ಎ ಸಿ ಎಂ ಎಂ ಕೋರ್ಟ್ಗೆ ಹಾಜರುಪಡಿಸಲಾಯಿತು. ಆದರೆ ಈಗ ಇವತ್ತು ಕೂಡ ಒಂದು ಪ್ರಕರಣದಲ್ಲಿ ಬೇಲ್ ಮಂಜೂರಾಗಿದ್ರೆ ಅದರಿಂದ ಬಿಡುಗಡೆಗೊಂಡಿದ್ರೆ ಮತ್ತೊಂದು ಪ್ರಕರಣದಲ್ಲಿ ಅಂದರೆ ಕುಮಾರಸ್ವಾಮಿ ಪೊಲೀಸ್ ಠಾಣೆಯ ಒಂದು ಪ್ರಕರಣದಲ್ಲಿ ಮತ್ತೆ ಜೈಲು ಸೆರೆವಾಸ ಅನುಭವಿಸಲಿದ್ದಾರೆ ಅನ್ನೋದು ತಿಳಿದು ಬಂದಿರತಕ್ಕಂಥದ್ದು. Murthy C, Zee Kannada news, Anekal.
ರಾಜ್ಯದಲ್ಲಿ ಹೆಚ್ಚುವರಿ ಡಿಸಿಎಂ ಹುದ್ದೆ ವಿಚಾರದ ಬಗ್ಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಕಲಬುರಗಿಯಲ್ಲಿ ಮಾತನಾಡಿದ ಅವರು, ನಮ್ಮ ಮುಂದೆ ಇಂತಹ ಯಾವುದೇ ಪ್ರಸ್ತಾಪವೂ ಕೂಡ ಇಲ್ಲ, ಇದೆಲ್ಲ ಊಹಾಪೋಹ ಅಂತ ಹೇಳಿದ್ದಾರೆ. ಇನ್ನೊಂದೆಡೆ ಮೋದಿ ಅಧಿಕಾರಕ್ಕೆ ಬಂದ ಮೇಲೆ ಎಲ್ಲವನ್ನ ವೈಯಕ್ತಿಕವಾಗಿ ತೆಗೆದುಕೊಳ್ತಾ ಇದ್ದಾರೆ, ಅಂತಾರಾಷ್ಟ್ರೀಯ ಪಾಲಿಸಿ ವಿಚಾರದಲ್ಲಿ ಮನಸ್ಸಿಗೆ ಬಂದಂತೆ ಮಾತನಾಡ್ತಾ ಇದ್ದಾರೆ ಅಂತ ಹೇಳಿ ಗುಡುಗಿದ್ರು. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಸಿದ್ದು ಸಾತಿಹಾಳ್. ಬನ್ನಿ ನೋಡೋಣ.
ಲೋಕಸಭಾ ಚುನಾವಣೆ ಸಮರಕ್ಕೆ ಇಂಡಿಯಾ ಒಕ್ಕೂಟ ಸಜ್ಜಾಗಿದೆ ಎಂದು ಮಲ್ಲಿಕಾರ್ಜುನ್ ಖರ್ಗೆ ತಮ್ಮ ಹೇಳಿಕೆಯನ್ನು ನೀಡಿರ್ತಕ್ಕಂಥದ್ದು. ಕಲಬುರಗಿಯಲ್ಲಿ ಮಾತನಾಡತಕ್ಕಂಥ ಅವರು, ಲೋಕಸಭಾ ಚುನಾವಣಾ ಅಭ್ಯರ್ಥಿಗಳ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾಳೆ ಏನು ಕರ್ನಾಟಕ ಮಟ್ಟದಲ್ಲಿ ಬೆಂಗಳೂರಲ್ಲಿ ಒಂದು ಸಭೆಯನ್ನ ಕರೆಯಲಾಗಿದೆ. ಆ ಒಂದು ಸಭೆಗೆ ಸಂಬಂಧಪಟ್ಟಂಗೆ ಒಂದು ಅಭ್ಯರ್ಥಿಗಳ ಆಯ್ಕೆ ಪ್ರಕ್ರಿಯೆಯಲ್ಲಿ ನಡೀತಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಸಭೆಯಲ್ಲಿ ಯಾವ್ಯಾವ ಕ್ಷೇತ್ರಗಳಿಗೆ ಯಾವ್ಯಾವ ಅಭ್ಯರ್ಥಿಗಳನ್ನ ನಿಲ್ಲಿಸಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಅಲ್ಲಿ ಆ ಒಂದು ಸಭೆಯಲ್ಲಿ ಚರ್ಚೆ ಮಾಡಲಾಗುತ್ತೆ ಅಂತಕ್ಕಂಥ ವಿಚಾರವನ್ನು ಅವರು ಹೇಳಿದ್ರು. ಅದ್ರ ಜೊತೆ ಇನ್ನು ದೇಶದಲ್ಲಿ ಸಹಿತ ಲೋಕಸಭಾ ಚುನಾವಣೆಯನ್ನು ಗೆಲ್ಲು ಇಂಡಿಯಾ ಒಕ್ಕೂಟ ಒಂದಾಗಿ ಹಾಗೂ ಒಗ್ಗಟ್ಟಾಗಿ ಹೋಗ್ತಕ್ಕಂಥ ಒಂದು ನಿರ್ಣಯವನ್ನ ಇಂಡಿಯಾ ಒಕ್ಕೂಟ ಕೈಗೊಂಡಿದೆ ಅಂತಕ್ಕಂಥ ಮಾತನ್ನ ಅವರು ಹೇಳಿದ್ರು. ಅದೇ ರೀತಿ ಏನು ಎಲ್ಲರೂ ಒಂದಾಗಿ ಹೋಗ್ತೇವೆ ಅಂತ ಮಾತನಾಡಿದವರು, ನಾಳೆ ದೆಹಲಿಯಲ್ಲಿ ಒಂದು ಸಭೆ ನಡೆಯಲಿದೆ, ಏನು ಅನೇಕ ಘಟಕಗಳ ಒಂದು ಮೀಟಿಂಗ್ ನಡೆಯುತ್ತೆ. ಅಲ್ಲಿಯೂ ಸಹಿತ ಎಲ್ಲಾ ಮತಕ್ಷೇತ್ರಗಳ ಬಗ್ಗೆ ಒಂದು ವಿಚಾರ ಒಂದು ಚರ್ಚೆ ಆಗುತ್ತೆ, ಯಾರ್ಯಾರಿಗೆ ಯಾವ್ಯಾವ ಕ್ಷೇತ್ರಗಳಲ್ಲಿ ನಿಲ್ಲಿಸಬೇಕು ಅಂತಕ್ಕಂಥದ್ದು. ಅದ್ರ ಜೊತೆ ಪ್ರತಿಯೊಂದು ಮತಕ್ಷೇತ್ರಕ್ಕೂ ಸಹಿತ ಒಂದು ಅಬ್ಸರ್ವರ್ ಗಳನ್ನ ನೇಮಕ ಮಾಡ್ತಕ್ಕಂಥ ವಿಚಾರವೂ ಸಹಿತ ಅಲ್ಲಿ ಚರ್ಚೆಗೆ ಬರಲಿದೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಜೊತೆಗೆ ಏನು ಈಗ ದೇಶದಲ್ಲಿ ಆ ಏನು ಮಿತ್ರ ರಾಷ್ಟ್ರ ಮಾಲ್ಡೀವ್ಸ್ ಪರವಾಗಿ ಒಂದು ವೈರತ್ವ ನಡೀತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನು ತಮ್ಮ ಅಸಮಾಧಾನವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ಧ ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ರು. ಜೊತೆಗೆ ಏನು ಮೋದಿ ಅವರು ಬಂದ ಮೇಲೆ ಎಲ್ಲ ಪರ್ಸನಲ್ ಆಗಿ ತೆಗೆದುಕೊಳ್ತಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಅದ್ರ ಜೊತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಮೊದಲು ನಮ್ಮ ನೇಬರ್ಗಳನ್ನ ಚೆನ್ನಾಗಿ ಇಟ್ಕೋಬೇಕಾಗತ್ತೆ. ಆದ್ರೆ ಈ ಕೆಟ್ಟ ಪರಿಸ್ಥಿತಿ ಬಂದಾಗ ಒಂದು ಹೋರಾಟಕ್ಕೆ ನಾವೆಲ್ಲರೂ ಸಿದ್ಧರಾಗ್ಲೇಬೇಕು. ಆದ್ರೆ ಇಂದಿರಾ ಗಾಂಧಿ ಅವರು ಯಾವ ರೀತಿ ಪಾಕಿಸ್ತಾನವನ್ನ ಬೇರ್ಪಡಿಸಿ ಬಾಂಗ್ಲಾದೇಶವನ್ನ ಮಾಡಿದ್ರು ಅಂತ ಹೋರಾಟವನ್ನ ನಾವು ಮಾಡ್ಬೇಕಾಗತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಕ್ಕಂಥ ಅವರು ಅಂತಾರಾಷ್ಟ್ರೀಯ ಪಾಲಿಸಿ ವಿಚಾರದಲ್ಲಿ ಮೋದಿ ಅವರು ತಮ್ಮ ಮನಸ್ಸಿಗೆ ಬಂದಂತೆ ನಡೆದುಕೊಳ್ತಿದ್ದಾರೆ. ಯಾವಾಗ ಯಾರನ್ನ ಬೇಕಾದ್ರೂ ತಪ್ಕೋತಾರೆ, ಯಾರನ್ನ ಬೇಕಾದ್ರೂ ತೆಗಳ್ತಾರೆ. ಹೀಗಾಗಿ ನಾವು ನಮ್ಮ ನೇಬರ್ಗಳನ್ನ ಬದಲಾಯಿಸ್ ಬದಲಾಯಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಅವರೊಂದಿಗೆ ನಾವು ಚೆನ್ನಾಗಿ ಹೋಗ್ಬೇಕಾಗತ್ತೆ ಅಂತಕ್ಕಂಥ ಅಭಿಪ್ರಾಯನ ವ್ಯಕ್ತಪಡಿಸ್ತಕ್ಕಂಥ ಅವರು, ನಮ್ಮ ಮೈ ಮೇಲೆ ಯಾರಾದ್ರೂ ಬಂದ್ರೆ ಅವಾಗ ನಾವು ಎಲ್ಲರೂ ಒಂದಾಗಿ ಹೋರಾಟ ಮಾಡ್ತಕ್ಕಂಥದ್ದು ಅನಿವಾರ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಜೊತೆಗೆ ರಾಜ್ಯದಲ್ಲಿ ಏನು ಮೂರು ಜನ ಡಿ ಸಿ ಎಂಗಳು ಆಗ್ಬೇಕು ಅಂತಕ್ಕಂಥ ಕೂಗು ಕೇಳಿ ಬರ್ತಿತ್ತು. ಅದಕ್ಕೆ ಇಂದು ಏನು ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ತೆರೆಯನ್ನು ಎಳೆದಿರ್ತಕ್ಕಂಥದ್ದು. ಅಂತಹ ಪ್ರಸ್ತಾಪ ಯಾವುದು ನಮ್ಮ ಮುಂದೆ ಇಲ್ಲ, ಅಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಯಾವುದೇ ಅಂತ ಪ್ರಸ್ತಾಪ ಇಲ್ಲ ಅಂತಕ್ಕಂಥ ತಮ್ಮ ವಿಚಾರವನ್ನು ಅವರು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಅದ್ರ ಜೊತೆ ಈ ವಿಚಾರವಾಗಿ ಸಿದ್ದರಾಮಯ್ಯ ಮತ್ತು ಡಿ ಕೆ she ಅವರು ನೋಡ್ಕೋತಾರೆ, ಇಂಥ ಪ್ರಸ್ತಾಪ ನಮ್ಮ ಮುಂದೆ ಇಲ್ಲ, ಎಲೆಕ್ಷನ್ ಸಂದರ್ಭದಲ್ಲಿ ಇಂಥ ಊಹಾಪೋಹಗಳನ್ನ ಸೃಷ್ಟಿ ಮಾಡಬಾರ್ದು, ಸದ್ಯಕ್ಕೆ ಸರ್ಕಾರ ನಡೆಸುವ ಕಡೆಗೆ ಮತ್ತು ಜನರ ಏನು ಸಮಸ್ಯೆಗಳಿವೆ ಅದರ ಕಡೆ ಗಮನ ಕೊಡ್ತಕ್ಕಂಥ ಕೆಲಸನ ಮಾಡ್ಬೇಕಾಗತ್ತೆ, ನಮ್ಮ ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತರುವ ಕಡೆ ಗಮನ ಕೊಡಬೇಕು ಅಂತ ಮಾತನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿರ್ತಕ್ಕಂಥದ್ದು. Siddu Satya, Zee Kannada news, Kalaburagi.
ನಾಲ್ಕು ವರ್ಷದ ಮಗನನ್ನ ಹತ್ಯೆಗೈದ ಆರೋಪದ ಮೇಲೆ ಸ್ಟಾರ್ಟ್ಅಪ್ ಕಂಪನಿಯೊಂದರ ಸಿಇಒ ಸುಚನಾ ಸೇಠ್ ಎಂಬುವರನ್ನ ಬಂಧಿಸಲಾಗಿದೆ. ಬೆಂಗಳೂರು ಮೂಲದ ಈಕೆ ಪುತ್ರನ ಮೃತದೇಹವನ್ನ ಸೂಟ್ಕೇಸ್ನಲ್ಲಿ ತುಂಬಿ ಗೋವಾದಿಂದ ಕರ್ನಾಟಕದ ಕಡೆ ಕಾರ್ನಲ್ಲಿ ಪ್ರಯಾಣವನ್ನ ಮಾಡ್ತಾ ಇದ್ರು. ಖಚಿತ ಮಾಹಿತಿ ಮೇರೆಗೆ ಕಾರು ಚಾಲಕನನ್ನ ಸಂಪರ್ಕಿಸಿದ ಗೋವಾ ಪೊಲೀಸರು ಚಿತ್ರದುರ್ಗದ ಐಮಂಗಲ ಪೊಲೀಸರು ವಶಕ್ಕೆ ಆರೋಪಿಯನ್ನ ಪಡೆದಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ ನಮ್ಮ ಚಿತ್ರದುರ್ಗ ಜಿಲ್ಲೆಯ ಪ್ರತಿನಿಧಿ ಮಾಲ್ತೇಶ್ ಅರಸ್. ಬನ್ನಿ ನೋಡೋಣ.
ರಾಜ್ಯದಲ್ಲಿ ಅಪರಾಧ ಕೃತ್ಯಗಳು ಸಾಕಷ್ಟು ಆಗ್ತಾ ಇರ್ತವೆ. ಆದರೆ ಅಪರಾಧ ಕೃತ್ಯಗಳಲ್ಲಿ ತಾಯಿ ಮಗುವಿನ ಸಂಬಂಧ ಬಹಳ ವಿಶೇಷವಾಗಿರುತ್ತೆ, ವಿಭಿನ್ನವಾಗಿರುತ್ತೆ ಮತ್ತು ಆತ್ಮೀಯವಾಗಿರುತ್ತೆ. ಒಂದು ತನ್ನ ಮಗುವನ್ನೇ ಕೊಂದು ಬ್ಯಾಗಿನಲ್ಲಿ ಸಾಗಿಸಿದಂತ ಒಂದು ಮಹಿಳೆಯನ್ನ ಬಂಧಿಸುವಲ್ಲಿ ಚಿತ್ರದುರ್ಗದ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಒಂದು ಯಾವ ರೀತಿ ಪ್ರಕರಣ ಆಯಿತು ಅಂತ ಅದನ್ನ ಹಿನ್ನೆಲೆಗಳಿಗೆ ಹೋದಾಗ, ಸುಚೇತನ ಸೇಠ್ ಅನ್ನುವ ಒಬ್ಬ ಮಹಿಳೆ, ಬೆಂಗಳೂರಿನ ಮೂಲದ ಮಹಿಳೆ, ಗೋವಾದಲ್ಲಿ ಒಂದು ಸ್ಟಾರ್ಟ್ಅಪ್ನ ಸಿಇಒ ಆಗಿಯೂ ಮತ್ತು ಪ್ರಮುಖ ಸಂಸ್ಥಾಪಕರು ಕೆಲಸ ಮಾಡ್ತಿರ್ತಾಳೆ. ಒಂದು ಕಳೆದ ಎರಡು ದಿನಗಳ ಹಿಂದೆ ಗೋವಾದಲ್ಲಿದ್ದಂಥ ಅಪಾರ್ಟ್ಮೆಂಟ್ ತನ್ನ ನಾಲ್ಕು ವರ್ಷದ ಮಗು ಮತ್ತು ಅವಳು ಇಬ್ಬರು ಹೋಗಿ ಆ ರೂಮಲ್ಲಿ ತಂಗಿರ್ತಾರೆ. ಯಾವುದೇ ಕಾರಣಕ್ಕೂ ಬೆಂಗಳೂರಿಗೆ ಹೋಗೋ ಸಂದರ್ಭಗಳು ಬಂದಾಗ ಸಹಜವಾಗಿ ಅಲ್ಲಿಂದ ತನ್ನ ಸಿಬ್ಬಂದಿಗಳಿಗೆ ಆ ಒಂದು ಟ್ಯಾಕ್ಸಿಯನ್ನು ರೆಡಿ ಮಾಡೋದಕ್ಕೆ ಹೇಳ್ತಾಳೆ. ಆದರೆ ಟ್ಯಾಕ್ಸಿ ಟ್ಯಾಕ್ಸಿಯಲ್ಲಿ ಆ ಒಂದು ಬ್ಯಾಗಿನಲ್ಲಿ ತುಂಬಿಕೊಂಡು ಬಂದಂತ ಮಹಿಳೆ ಸಹಜವಾಗಿ ಅನುಮಾನಾಸ್ಪದಕ್ಕೆ ಒಳ ಮಾಡಿಕೊಡ್ತಾಳೆ. ಅಂತಂದ್ರೆ ಅಲ್ಲಿದ್ದಂಥ ಅಪಾರ್ಟ್ಮೆಂಟ್ನ ಸಿಬ್ಬಂದಿ ಏನಿರ್ತಾರೆ, ಸಹಜವಾಗಿ ಅವರು ಲಾಡ್ಜ್ ಕೊಟ್ಟಂತವರು ಸೂಕ್ಷ್ಮವಾಗಿ ಹೋಗುವ ರೂಮಿಗೆ ಹೋಗುವಾಗ ಮಗನನ್ನ ಏನು ಮಗುವನ್ನು ಕರೆದುಕೊಂಡು ಹೋದಂತ ಮಹಿಳೆ ಆಚೆ ಕಡೆಯಿಂದ ಮಗು ಇಲ್ಲದೆ ಬಂದ ಸಂದರ್ಭದಲ್ಲಿ ಸೂಕ್ಷ್ಮವಾಗಿ ಅವರಿಗೆ ಅನುಮಾನ ಅನುಮಾನ ವ್ಯಕ್ತವಾಗುತ್ತೆ. ಅನುಮಾನದ ಹಿನ್ನೆಲೆಯಲ್ಲಿ ರೂಮನ್ನು ಪರಿಶೀಲಿಸಿದಾಗ ಅಲ್ಲಿ ರಕ್ತದ ಕಣಗಳು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹಾಗಾಗಿ ಕೂಡಲೇ ಅವರು ಗೋವಾದ ಪೊಲೀಸರಿಗೆ ಮಾಹಿತಿ ಕೊಡ್ತಾರೆ. ಸುಚೇತನ ಸೇಠ್ ಅವರು ಟ್ಯಾಕ್ಸಿಯನ್ನ ಬುಕ್ ಮಾಡಿಕೊಂಡು ಗೋವಾದಿಂದ ಬೆಂಗಳೂರಿಗೆ ಹೋಗುವ ಸಂದರ್ಭದಲ್ಲಿ ಸಹಜವಾಗಿ ಪೊಲೀಸರು ಪತ್ತೆ ಕಾರ್ಯಕ್ಕೆ ಆರಂಭಿಸ್ತಾರೆ, ಯಾವ ಟ್ಯಾಕ್ಸಿಗೆ ಹೋಗಿದ್ರು ಅಂತ. ಹಾಗಾಗಿ ಆ ಟ್ಯಾಕ್ಸಿಯ ಚಾಲಕನನ್ನ ಪತ್ತೆ ಹಚ್ಚಿ ಅವನ ನಂಬರಿಗೆ ಕರೆ ಮಾಡಿ ಸೂಕ್ಷ್ಮವಾಗಿ ಆ ಪೊಲೀಸರು ಮಾಹಿತಿಯನ್ನ ಕೇಳ್ತಾರೆ, ನಿಮ್ಮೊಟ್ಟಿಗೆ ಬರ್ತಿರುವಂತ ಸುಚೇತನ ಸೇಠ್ ಅವರ ಹಿನ್ನೆಲೆಯನ್ನು ತಿಳಿದುಕೊಳ್ಳಿ ಅಂತ. ಟ್ಯಾಕ್ಸಿಯ ಚಾಲಕ ಸಹಜವಾಗಿ ಆ ಏನು ಅವರ ಕುಟುಂಬಸ್ಥರ ಸಂಬಂಧಿಗಳ ಮಾಹಿತಿಯನ್ನು ಕೇಳ್ತಾ ಹೋದಾಗ ತನ್ನ ಮಗು ಸಂಬಂಧಿಕರ ಮನೇಲಿ ಇದೆ ಅನ್ನುವ ಮಾಹಿತಿಯನ್ನು ಕೊಡ್ತಾರೆ. ಅದೇನೇ ಆಗಲಿ, ನೀನು ಹೈವೇಲಿ ಸಿಗುವಂತಹ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬರುವಂತಹ ಯಾವುದಾದ್ರೂ ಒಂದು ಪೊಲೀಸ್ ಠಾಣೆಯ ಸಮೀಪ ಹೋಗಿ ನಿಲ್ಲಿಸಿ ಪೊಲೀಸರಿಗೆ ಮಾಹಿತಿ ಕೊಡಬೇಕು ಅಂತ ಗೋವಾ ಪೊಲೀಸರು ಮಾಹಿತಿಯನ್ನು ಕೊಟ್ಟಾಗ ಚಿತ್ರದುರ್ಗವನ್ನ ದಾಟಿ ಐಮಂಗಳಕ್ಕೆ ಹೋಗುವ ಸಂದರ್ಭ, ಅಂದ್ರೆ ನಿಯರ್ ಕೇವಲ ನೂರ ಐವತ್ತು ನೂರ ಅರವತ್ತು ಕಿಲೋಮೀಟರ್ ಸಮೀಪ ಇರುವಂತಹ ಐಮಂಗಳಕ್ಕೆ ಹೋಗಿ ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟಾಗ ಐಮಂಗಲ ಪೊಲೀಸರು ಕಾರಿನ ಹಿಂಬದಿಯಲ್ಲಿ ಪರಿಶೀಲಿಸಿದಾಗ ಬ್ಯಾಗ್ನಲ್ಲಿ ನಾಲ್ಕು ವರ್ಷದ ಮಗು ಶವವಾಗಿ ಪತ್ತೆಯಾಗುತ್ತೆ. ಮುಂಜಾನೆಯಿಂದ ಪೂರ್ಣ ಪ್ರಮಾಣದ ಮಾಹಿತಿಯನ್ನು ಒಳಗೊಂಡಂತ ಪೊಲೀಸರು ಯಾವುದೇ ರೀತಿಯ ಮಾಹಿತಿಯನ್ನ ಕೊಟ್ಟಿರೋದಿಲ್ಲ. ಒಂದು ಗೋವಾ ಪೊಲೀಸರಿಗೆ ಚಿತ್ರದುರ್ಗದ ಪೊಲೀಸರು ಮಾಹಿತಿ ನೀಡಿದಾಗ ಗೋವಾ ಪೊಲೀಸರು ದುರ್ಗಕ್ಕೆ ಆಗಮಿಸಿ ಮ್ಯಾಜಿಸ್ಟ್ರೇಟ್ನ ಮುಂದೆ ಸುಜನಾ ಸೇಠ್ ಅವರನ್ನ ಹಾಜರುಪಡಿಸ್ತಾರೆ. ಹಾಜರುಪಡಿಸಿ ಗೋವಾಕ್ಕೆ ಕರೆದೊಯ್ತಾರೆ. ಶವವನ್ನ ಹಿರಿಯೂರಿನ ಆರೋಗ್ಯ ತಪಾಸಣಾ ಕೇಂದ್ರಕ್ಕೆ ಕಳಿಸಿಕೊಟ್ಟು ಅಲ್ಲಿ ಶವ ಸಂಸ್ಕಾರವನ್ನು ಮಾಡುವ ಮೂಲಕ ಅವನ್ನ ಮುಕ್ತಾಯ ಮಾಡ್ತಾರೆ. ಅದೇನೇ ಆಗಲಿ, ತಾಯಿ ಮಗುವಿನ ಸಂಬಂಧ ಅಂತಂದ್ರೆ ಒಂದು ಅವಿನಾಭಾವ ಸಂಬಂಧ ಇರ್ತದೆ. ಆದರೆ ಬೆಂಗಳೂರು ಮೂಲದ ಗೋವಾದಲ್ಲಿ ವಾಸ ಮಾಡಿದಂಥ ಹೈಟೆಕ್ ಆಗಿ ಜೀವನ ಮಾಡಿದಂಥ ಸುಚನಾ ಸೇಠ್ ಯಾಕೆ ಈ ರೀತಿ ಮಾಡಿದ್ರು? ಇಲ್ಲಿ ಅವಳ ಏನಾದ್ರು ಬೇರೆ ರೀತಿಯ ಸಂಬಂಧ ಇದೆಯಾ ಅಥವಾ ಬೇರೆ ರೀತಿಯ ವ್ಯವಹಾರ ಇದೆಯಾ ಅಥವಾ ಯಾವುದೋ ಕೌಟುಂಬಿಕ ಹಿನ್ನೆಲೆ ಇದೆಯಾ ಅನ್ನೋದು ತನಿಖೆ ನಂತರವೇ ಗೊತ್ತಾಗಲಿದೆ. ಒಟ್ಟಾರೆ ಚಿತ್ರದುರ್ಗದಲ್ಲಿ ಐದು ಅಸ್ಥಿ ಪಂಜರಗದ ಪ್ರಕರಣ ನಂತರ ಇದೀಗ ಮತ್ತೊಂದು ಈ ರೀತಿ ಪ್ರಕರಣ ಆಗಿರುವಂಥದ್ದು ಒಂದು ದುರಂತದ ಸಂಗತಿ. Madeshwara, Zee Kannada News, Chitradurga.
ವರ್ಷದ ಮೊದಲ ಹಬ್ಬ ಸಂಕ್ರಾಂತಿಗೆ ಖಾಸಗಿ ಬಸ್ ಮಾಲೀಕರು ಭರ್ಜರಿ ಶಾಕ್ ನೀಡಿದ್ದಾರೆ. ಖಾಸಗಿ ಬಸ್ ಮಾಲೀಕರು ಟಿಕೆಟ್ ದರವನ್ನ ಹೆಚ್ಚಳ ಮಾಡಿದ್ದಾರೆ. ಇಪ್ಪತ್ತೈದನೇ ತಾರೀಕಿನ ಟಿಕೆಟ್ ದರವನ್ನ ಹದಿನೈದು ದಿನ ಮುಂಚಿತವಾಗಿಯೇ ದುಪ್ಪಟ್ಟು ಮಾಡಿದ್ದು, ಬೆಂಗಳೂರಿಂದ ತಮ್ಮೂರಿಗೆ ತೆರಳುವ ಪ್ರಯಾಣಿಕರ ಜೇಬಿಗೆ ಕತ್ತರಿ ಹಾಕಲಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ ನಮ್ಮ ಮೆಟ್ರೋ ರಿಪೋರ್ಟರ್ ಮಂಜುನಾಥ್. ಬನ್ನಿ ನೋಡೋಣ.
ಖಾಸಗಿ ಬಸ್ಗಳ ದರ್ಬಾರ್ ಯಾಕೋ ಕಡಿಮೆ ಆಗಲ್ಲ ಎನ್ನುವಂಥ ನಿಟ್ಟಿನಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಪ್ರತಿ ಬಾರಿಯೂ ಕೂಡ ರಜಾ ದಿನಗಳಂತ ಬಂದಾಗ ಕಂಟಿನ್ಯೂಸ್ ಆಗಿ ಎರಡು ದಿನ ಮೂರು ದಿನ ರಜೆಗಳು ಸಿಕ್ಕಿದಾಗ ಅಥವಾ ಹಬ್ಬ ಹರಿದಿನಗಳು ಅಂತ ಬಂದಾಗ ಪ್ರಯಾಣಿಕರನ್ನೇ ಟಾರ್ಗೆಟ್ ಮಾಡುವಂತಹ ಖಾಸಗಿ ಬಸ್ಗಳ ಮಾಲೀಕರೇನಿದ್ದರು ಅದೇ ರೀತಿಯಾದಂಥ ಟಾರ್ಗೆಟ್ ಈ ಬಾರಿಯ ಸಂಕ್ರಾಂತಿ ಹಬ್ಬಕ್ಕೂ ಮಾ ಕೂಡ ಮಾಡಿರುವಂಥದ್ದು. ಇದೇ ತಿಂಗಳ ಹದಿನೈದರಂದು ಸಂಕ್ರಾಂತಿ ಹಬ್ಬ ಇದೆ. ಸಂಕ್ರಾಂತಿ ಹಬ್ಬ ಸೋಮವಾರ ಬಿದ್ದಿರುವಂಥದ್ದು, ಭಾನುವಾರ ಹದಿನಾಲ್ಕಿದೆ, ಹದಿಮೂರನೇ ತಾರೀಕು ಎರಡನೇ ಶನಿವಾರ ಆಗಿರುವಂಥ ಕಾರಣದಿಂದಾಗಿ ಕಂಟಿನ್ಯೂಸ್ ಆಗಿ ಮೂರು ದಿನ ರಜೆ ಸಿಗುತ್ತೆ. ಈ ನಿಟ್ಟಿನಲ್ಲಿ ಬೆಂಗಳೂರಿನಿಂದ ವಿವಿಧ ಭಾಗಗಳಿಗೆ ತೆರಳುವಂಥ ಪ್ರಯಾಣಿಕರು ಇರ್ತಾರೆ. ಅಂದರೆ ತಮ್ಮ ತಮ್ಮ ಊರುಗಳಿಗೆ ತೆರಳುವಂತಹ ಪ್ರಯಾಣಿಕರಿಗೆ ಇದೀಗ ಖಾಸಗಿ ಬಸ್ಗಳ ಮಾಲೀಕರು ಮತ್ತೊಮ್ಮೆ ಶಾಕ್ ನೀಡುವಂಥ ಕೆಲಸ ಮಾಡಿರುವಂಥದ್ದು. ಅದೇನಪ್ಪ ಶಾಕ್ ಎನ್ನುವಂಥ ನಿಟ್ಟಿನಲ್ಲಿ ನೋಡೋದಾದರೆ, ಎಂದಿನಂತೆ ರಜೆ ಇರುವಂಥ ಸಂದರ್ಭದಲ್ಲಿ ಟಿಕೆಟ್ ದರವನ್ನು ಮೂರರಷ್ಟು ನಾಲ್ಕರಷ್ಟು ಏರಿಕೆ ಮಾಡುವಂಥ ಕೆಲಸ ಈ ಬಾರಿಯೂ ಕೂಡ ಮುಂದುವರೆದ ಭಾಗವಾಗಿ ಖಾಸಗಿ ಬಸ್ಗಳ ಮಾಲೀಕರು ಮಾಡಿರುವಂಥದ್ದು. ಬರೋಬ್ಬರಿ ನಾನ್ನೂರು ರೂಪಾಯಿ ಇರುವಂತಹ ಟಿಕೆಟನ್ನು ಸಾವಿರದ ಇನ್ನೂರು ರೂಪಾಯಿಗೆ ಏರಿಕೆ ಮಾಡಿರುವಂಥದ್ದು. ಅಂದರೆ ಹದಿಮೂರು, ಹದಿನಾಲ್ಕು, ಹದಿನೈದು ದಿನ, ಹದಿನೈದನೇ ತಾರೀಕಿನಂದು ಮೂರು ದಿನ ಒಟ್ಟು ರಜೆಗಳಿರುವಂಥ ಕಾರಣದಿಂದಾಗಿ ಮೂರು ದಿನಗಳ ರಜೆಯನ್ನೇ ಇವರು ಮನಗಂಡಿರುವಂಥ ಖಾಸಗಿ ಬಸ್ಗಳ ಮಾಲೀಕರು ನಾನ್ನೂರು ರೂಪಾಯಿ, ಐನೂರು ರೂಪಾಯಿ, ಆರುನೂರು ರೂಪಾಯಿ ಇರುವಂಥ ಟಿಕೆಟನ್ನು ಬರೋಬ್ಬರಿ ನಾಲ್ಕು ಪಟ್ಟು ದುಪ್ಪಟ್ಟು ರೂಪಿಯ ರೂಪದಲ್ಲಿ ಏರಿಕೆ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಇದೀಗ ಸಾರ್ವಜನಿಕರು ಪ್ರಯಾಣ ಮಾಡುವಂತಹ ಖಾಸಗಿ ಬ ಖಾಸಗಿ ಬಸ್ಗಳಲ್ಲೇ ನಾವು ಪ್ರಯಾಣ ಮಾಡಬೇಕೆನ್ನುವಂಥ ನಿಟ್ಟಿನಲ್ಲಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಇಟ್ಕೊಂಡಂತಹ ಪ್ರಯಾಣಿಕರಿಗೆ ತಣ್ಣೀರೆರಚುವಂಥ ಕೆಲಸ ಸದ್ಯ ಖಾಸಗಿ ಬಸ್ಗಳ ಮಾಲೀಕರು ಮಾಡಿರುವಂಥದ್ದು. ಈಗಾಗಲೇ ಬುಕ್ಕಿಂಗ್ ಡೇಟನ್ನು ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಪ್ರತಿಯೊಂದು ಖಾಸಗಿ ಬಸ್ಗಳ ಒಂದು ವೆಬ್ಸೈಟ್ಗೆ ಹೋದರೆ ಅಲ್ಲಿ ಪ್ರತಿಯೊಬ್ಬ ಪ್ರಯಾಣಿಕರು ಬುಕ್ ಮಾಡುವಂಥ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಶಾಕ್ಗೊಳಗಾಗುವಂಥ ಕೆಲಸ ಆಗ್ತಾ ಇದೆ.
ಇದೇ ನಿಟ್ಟಿನಲ್ಲಿ ಪ್ರತಿ ಬಾರಿಯೂ ಕೂಡ ಅಂದರೆ ಹಬ್ಬ ಹರಿದಿನ ಅಂತ ಬಂದಾಗ ಈ ರೀತಿಯಂಥ ಧೋರಣೆಯನ್ನು ಅನುಸರಿಸುವಂಥ ಕೆಲಸ ಏನು ಖಾಸಗಿ ಬಸ್ಗಳು ಮಾಲೀಕರು ಮಾಡ್ತಿರುವಂಥದ್ದು. ಈ ನಿಟ್ಟಿನಲ್ಲಿ ಪ್ರಯಾಣಿಕರ ಒಂದು ಬೇಡಿಕೆ ಆರ್ ಟಿ ಒ ಇಲಾಖೆಗೂ ಕೂಡ ಮನವಿ ಮಾಡ್ತಾ ಇರುವಂಥದ್ದು. ಈ ರೀತಿಯಾದಂಥ ದುಪ್ಪಟ್ಟು ಹಣವನ್ನು, ನಾಲ್ಕರಷ್ಟು ಹಣವನ್ನು ನಾವು ಕಟ್ಟಲಿಕ್ಕಾದ್ರೆ ಎಲ್ಲಿ ಸಾಧ್ಯ ಆಗುತ್ತೆ? ಬುಕಿಂಗ್ ಮಾಡೋಕ್ಕೋದ್ರೆ ಆರುನೂರು ರೂಪಾಯಿ ಇರುವಂಥದ್ದು ಸಾವಿರದ ಎಂಟುನೂರು, ಎರಡು ಸಾವಿರ ರೂಪಾಯಿವರೆಗೂ ಕೂಡ ಕೊಡುವಂಥ ಕೆಲಸ ಆಗ್ತಾ ಇದೆ. ಈ ಒಂದು ಮೊತ್ತವನ್ನು ನಾವು ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ್ರೆ ಅಷ್ಟು ಇರಲ್ಲ ಎನ್ನುವಂಥ ನಿಟ್ಟಿನಲ್ಲೂ ಕೂಡ ಒಂದು ಖಂಡನೆ ವ್ಯಕ್ತಪಡಿಸಿರುವಂಥ ಹಿನ್ನೆಲೆಯಲ್ಲಿ ಆರ್ ಟಿ ಒ ಇಲಾಖೆ ಅಧಿಕಾರಿಗಳು ಈ ಖಾಸಗಿ ಬಸ್ಗಳ ಮಾಲೀಕರ ದರ್ಬಾರ್ಗೆ ಬ್ರೇಕ್ ನೋಡುವಂತಹ ಕೆಲಸ ಮುಂದಾಗಬೇಕು ಎನ್ನುವಂಥ ನಿಟ್ಟಿನಲ್ಲಿ ಸದ್ಯ ಪ್ರಯಾಣಿಕರ ಒತ್ತಾಯ ಆಗಿರುವಂಥದ್ದು. ಈ ಮೂಲಕವಾಗಿ ಪ್ರತಿ ಬಾರಿಯೂ ಕೂಡ ಒಂದಿನ ಎರಡು ದಿನ ಕ್ರಮಕ್ಕೆ ಮುಂದಾಗುವಂತಹ ಆರ್ ಟಿ ಒ ಅಧಿಕಾರಿಗಳು ಈ ಬಾರಿಯೂ ಕೂಡ ಈ ಖಾಸಗಿ ಬಸ್ಗಳ ಮಾಲೀಕರಿಗೆ ಬುದ್ಧಿ ಕೊಡುವಂತಹ ಕೆಲಸ ಮಾಡ್ತಾರಾ ಎನ್ನುವಂಥ ನಿಟ್ಟಿನಲ್ಲಿ ಸದ್ಯ ಕಾದು ನೋಡಬೇಕಾಗಿರುವಂತಹ ಪ್ರಶ್ನೆ ಆಗಿದೆ.
ಸಸ್ಯಕಾಶಿ ಲಾಲ್ಬಾಗ್ ಹೂಗಳ ಹಬ್ಬಕ್ಕೆ ಸಜ್ಜಾಗ್ತಾ ಇದೆ. ಜನವರಿ ಹದಿನೆಂಟರಿಂದ ಇಪ್ಪತ್ತ ಎಂಟರವರೆಗೆ ಫಲಪುಷ್ಪ ಪ್ರದರ್ಶನ ನಡೆಯಲಿದೆ. ಹಾಗೆಯೇ ಬಸವಣ್ಣರ ವಿಚಾರದ ಥೀಮ್ ಅನ್ನ ಈ ಬಾರಿ ಇಟ್ಕೊಳ್ಳಲಾಗಿದೆ. ತೋಟಗಾರಿಕಾ ಇಲಾಖೆ ಆಯೋಜನೆ ಮಾಡಿರುವಂತಹ ಇನ್ನೂರ ಹದಿನೈದನೇ ಪ್ರದರ್ಶನ ಇದು. ಈ ಪ್ರದರ್ಶನಕ್ಕೆ ಹತ್ತರಿಂದ ಹನ್ನೆರಡು ಲಕ್ಷಕ್ಕೂ ಹೆಚ್ಚು ಜನ ಬರುವಂತ ನಿರೀಕ್ಷೆ ಇದೆ. ಅನುಭವ ಮಂಟಪ, ಐಕ್ಯ ಮಂಟಪ, ಬಸವಣ್ಣರ ಪರಿಕಲ್ಪನೆಯನ್ನ ಇಲ್ಲಿ ಪ್ರಸ್ತುತಪಡಿಸಲಾಗುತ್ತೆ. ಈ ಬಾರಿಯ ಫಲಪುಷ್ಪ ಪ್ರದರ್ಶನವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉದ್ಘಾಟಿಸುವ ನಿರೀಕ್ಷೆ ಇದೆ. ಹನ್ನೆರಡನೇ ಶತಮಾನದ ಸಮಾನತಾವಾದಿ ಬಸವಣ್ಣರ ವಿಚಾರ ಹಾಗೂ ವಚನ ಸಾಹಿತಿ ಥೀಮ್ನೊಂದಿಗೆ ಈ ಬಾರಿಯ ಫ್ಲವರ್ ಶೋನ ಆಯೋಜನೆ ಮಾಡಲಾಗಿದೆ. ಅನುಭವ ಮಂಟಪ, ಐಕ್ಯ ಮಂಟಪ, ಹನ್ನೆರಡನೇ ಶತಮಾನದ ಶರಣರಾದ ಬಸವಣ್ಣ, ಅಲ್ಲಮಪ್ರಭು, ಅಂಬಿಗರ ಚೌಡಯ್ಯ ಸೇರಿದಂತೆ ಪ್ರಮುಖರ ಮೂರ್ತಿಗಳನ್ನು ಹೂಗಳ ಮೂಲಕ ಮಾಡಲಿದ್ದಾರೆ ಕಲಾವಿದರು. ಈ ಕಡೆಯಲ್ಲಿ ಫಲಪುಷ್ಪ ಪ್ರದರ್ಶನಕ್ಕೆ ಸಸ್ಯಕಾಶಿ ಲಾಲ್ಬಾಗ್ ಸಿದ್ಧವಾಗ್ತಾ ಇದೆ. ಜನವರಿ ಹದಿನೆಂಟರಿಂದ ಇಪ್ಪತ್ತ ಎಂಟರವರೆಗೆ ಫಲಪುಷ್ಪ ಪ್ರದರ್ಶನ ನಡೆಯುತ್ತೆ. ಈ ಬಾರಿ ಬಸವಣ್ಣ ಅವರ ಥೀಮ್ ಇದೆ. ಹಾಗೆಯೇ ತೋಟಗಾರಿಕೆ ಇಲಾಖೆ ಆಯೋಜನೆ ಮಾಡಿರುವಂಥ ಇನ್ನೂರ ಹದಿನೈದನೇ ಪ್ರದರ್ಶನ ಇದು. ತೋಟಗಾರಿಕೆ ಇಲಾಖೆ ವತಿಯಿಂದ ನಡೀತಾ ಇರುವಂಥ ಫಲಪುಷ್ಪ ಪ್ರದರ್ಶನ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುವಂಥ ನಿರೀಕ್ಷೆ ಇದೆ.
ರಾಜ್ಯದಲ್ಲಿ ಲೋಕಸಭೆ ಚುನಾವಣೆಯ ಕಾವು ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಚುನಾವಣೆ ದಿನಾಂಕ ಘೋಷಣೆಗೂ ಮುಂಚಿತವಾಗಿ ಟಿಕೆಟ್ ಜಟಾಪಟಿ ಕೂಡ ಜೋರಾಗಿ ನಡೀತಾ ಇದೆ. ತುಮಕೂರು ಲೋಕಸಭಾ ಕ್ಷೇತ್ರವನ್ನು ಗಮನಿಸ್ತಾ ಗಮನಿಸ್ತಾ ಹೋಗೋದಾದ್ರೆ ಇಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಕುಟುಂಬ ರಾಜಕಾರಣ ನಡೀತಾ ಇದೆಯಾ ಎನ್ನುವಂತ ಒಂದಷ್ಟು ಪ್ರಶ್ನೆಗಳು ಹುಟ್ಟಿಕೊಳ್ತಾ ಇದೆ. ಕಾರಣ ಅಂತ ಹೇಳಿದ್ರೆ ಟಿ ಬಿ ಜಯಚಂದ್ರ ಅವರು ನನ್ನ ಪುತ್ರನಿಗೆ ಈ ಬಾರಿ ತುಮಕೂರು ಲೋಕಸಭಾ ಕ್ಷೇತ್ರದ ಟಿಕೆಟ್ ಸಿಗಬೇಕು ಎನ್ನುವಂತ ಚರ್ಚೆಯನ್ನು ಮುಂದಿಟ್ಟಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಯೋಗೀಶ್. ಬನ್ನಿ ನೋಡೋಣ.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆ ಸಾಕಷ್ಟು ರಂಗೇರ್ತಾ ಇದೆ. ಈಗಾಗಲೇ ಯಾರು ಅಭ್ಯರ್ಥಿ ಆಗಬೇಕು ಅನ್ನೋ ಗೊಂದಲಗಳ ನಡುವೆ ತುಮಕೂರು ಕಾಂಗ್ರೆಸ್ನಲ್ಲೂ ಕೂಡ ರಾಜಕೀಯ ಅಂದರೆ ಯಾವ ರೀತಿಯ ಅಂದರೆ ಕುಟುಂಬ ರಾಜಕಾರಣ ಆರಂಭ ಆಗಿದೆ. ಈಗಾಗಲೇ ಜಯಚಂದ್ರ ಅವರು ಈಗಾಗಲೇ ತಮ್ಮ ಮನೆಗೆ ಅಂದರೆ ಸಂಜಯ್ ಅವರಿಗೆ ಟಿಕೆಟ್ ಕೊಡಬೇಕು ಅಂತ ಪಕ್ಷದ ವರಿಷ್ಠರ ಮೇಲೆ ಒತ್ತಡ ಕೂಡ ಆಗ್ತಾ ಇದ್ದಾರೆ. ಈಗಾಗಲೇ ಇವತ್ತು ತುಮಕೂರಿನಲ್ಲಿ ಮಾಧ್ಯಮಗಳ ಜೊತೆ ಅವರು ಮಾತಾಡಿದಂಥ ಜಯಚಂದ್ರ ಅವರು ತಮ್ಮ ಮಗ ಸಂಜಯ್ಗೆ ಟಿಕೆಟ್ ಕೊಡಬೇಕು, ಯಾಕೆ ಟಿಕೆಟ್ ಕೊಡಬೇಕು ಅಂದ್ರೆ ಅವರು ಕೂಡ ಈಗ ನಮ್ಮ ಸಮುದಾಯದಿಂದ ಬಹಳ ಜನ ಇಲ್ಲ, ಹಾಗಾಗಿ ಗೆದ್ದ ಎರಡೇ ಮೂರು ಜನ ಅಷ್ಟೇ, ಇವ್ರಿಗೆ ಈ ಬಾರಿ ಆತ ಕೂಡ ಟಿಕೆಟ್ ಆಕಾಂಕ್ಷಿಯಾಗಿದ್ದಾನೆ, ಒಂದು ವೇಳೆಗೆ ಆತನಿಗೆ ಟಿಕೆಟ್ ಕೊಟ್ಟರೆ ಬಹುತೇಕ ಗೆಲುವು ಖಚಿತ ಅನ್ನೋದನ್ನು ತಮ್ಮ ಮಗನ ಪರವಾಗಿ ಬ್ಯಾಟಿಂಗನ್ನು ಬೀಸಿದ್ದಾರೆ. ಮತ್ತು ಇನ್ನು ಉಳಿದಂತೆ ಆ ತುಮಕೂರು ಜಿಲ್ಲೆಯಲ್ಲಿ ಅಂದರೆ ಏನು ರಾಹುಲ್ ಗಾಂಧಿಯರ ಸ್ಪರ್ಧೆ ವಿಚಾರನ ಮತ್ತೊಮ್ಮೆ ಅವರು ಮಾತಾಡಿದ್ದಾರೆ. ಯಾಕೆಂದರೆ ಇಲ್ಲಿಗೆ ಲೋಕಸಭೆಗೆ ಬಂದು ಚುನಾವಣೆಯಲ್ಲಿ ನಿಂತರೆ ಸಾಕಷ್ಟು ಜಿಲ್ಲೆಯ ಕಾಂಗ್ರೆಸ್ಗೆ ಮತ್ತು ರಾಜ್ಯದ ಕಾಂಗ್ರೆಸ್ಗೆ ಮತ್ತಷ್ಟು ಬಲ ಬಂದಾಗುತ್ತೆ ಬಲ ಬಂದಂತಾಗುತ್ತೆ ಅನ್ನೋದು ಅವರ ಅಭಿಪ್ರಾಯ. ಅಲ್ಲದೆ ಏನು ಒಂದು ವೇಳೆ ಏನು ಈಗ ಇಂದ ಕಾಂಗ್ರೆಸ್ಸಿಂದ ಹೊರಗಡೆ ಇರ್ತಕ್ಕಂಥ ವಿ ಸೋಮಣ್ಣವರು ಮತ್ತು ಸೋ ಮುದ್ದಹನುಮೇಗೌಡರು ಮತ್ತೆ ಕಾಂಗ್ರೆಸ್ನತ್ತ ಬರ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಆದರೆ ಇದಕ್ಕೆ ಖಾರವಾಗಿ ಪ್ರತಿಕ್ರಿಯಿಸುವಂಥ ಮ ಏನು ಜಯಚಂದ್ರ ಅವರು ಅವರು ಈ ಕಾಂಗ್ರೆಸ್ ಅವರಿಬ್ಬರನ್ನ ಕರೆದು ಟಿಕೆಟ್ ಕೂಡ ಅನಿವಾರ್ಯ ಕಾಂಗ್ರೆಸ್ಗೆ ಇಲ್ಲ ಅನ್ನೋ ಮಾತನ್ನ ಈ ಮೂಲಕ ಅವರು ಹೇಳಿದ್ದಾರೆ. ಒಟ್ಟಿನಲ್ಲಿ ನಾಳೆ ನಡೀತಾ ಇರ್ತಕ್ಕಂಥ ಸಭೆಯಲ್ಲಿ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಸುರ್ಜೇವಾಲಾ ಅವರ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗುತ್ತೆ, ಏನೆಲ್ಲ ಅಂತಿಮ ನಿರ್ಧಾರ ಆಗುತ್ತೆ ಅನ್ನೋದನ್ನ ಕಾದ್ ನೋಡಬೇಕಿದೆ.
ದಾವಣಗೆರೆಯಲ್ಲಿ ಸಚಿವ ಕೆ ಎನ್ ರಾಜಣ್ಣ ಮುಖ್ಯಮಂತ್ರಿಗಳು ಹಾಗೇನೆ ಉಪಮುಖ್ಯಮಂತ್ರಿ ಸ್ಥಾನ ಹಾಗೂ ಬೇರೆ ಪಕ್ಷದ ಶಾಸಕರಿಗೆ ಆಮಿಷ ವಿಚಾರಕ್ಕೆ ಸ್ಪಷ್ಟನೆಯನ್ನು ನೀಡಿದ್ದಾರೆ. ನಮ್ಮಲ್ಲೇ ನೂರ ಮೂವತ್ತ ಎಂಟು ಶಾಸಕರಿದ್ದಾರೆ, ಬೇರೆ ಶಾಸಕರ ಅವಶ್ಯಕತೆ ನಮಗಿಲ್ಲ, ಡಿಸಿಎಂ ಸ್ಥಾನಕ್ಕೆ ನಮ್ಮದು ನಿರಂತರ ಬೇಡಿಕೆ ಇದ್ದೇ ಇದೆ ಅಂತ ಪ್ರತಿಕ್ರಿಯೆ ನೀಡಿದ್ದಾರೆ.
ಆಂಜನೇಯ ಹಗ್ಗ ತಿಂತ ಕೂತಿರ್ತಾನೆ, ಅವನ ಮನೆಗೆ ಹೋಗಿ ನಾವು ಹಪ್ಪಳ ಕೊಡು ಅಂದರೆ ಎಲ್ಲಪ್ಪ ಸಿಗ್ತೈತೆ? ಅವನಿಗೆ ಹಪ್ಪಳ ಇಲ್ಲ, ಹಗ್ಗ ತಿಂತಾ ಇರ್ತಾನೆ. ಹಂಗೀಗ ಕಾಂಗ್ರೆಸ್ಸಲ್ಲಿ ನೂರ ಮೂವತ್ತೆಂಟು ಜನ ಇಲ್ಲೇ ಮಂತ್ರಿಗಳು ಆಗೋರು ಭಾಳ ಜನ ಕೂತವ್ರೆ, ಇನ್ನು ಬೇರೆಯವ್ರನ್ನ ಕರ್ಕೊಂಬಂದು ಮಂತ್ರಿ ಮಾಡೋವಂಥ ಅವಶ್ಯಕತೆ ಏನಿದೆ? ಅಂದರೆ ಆಂಜನೇಯನ ಇವರು ಅಪಹಾಸ್ಯ ಮಾಡೋರು ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ, ಹಳ್ಳಿ ಗಾದೆ ಹೇಳಿದೆ ಅಷ್ಟೇ ನಿಮಗೆ. ಅದು ಒತ್ತಾಯ ನಮ್ಮದು ನಿರಂತರವಾದಂತಹ ಕೇಂದ್ರದ ಹೈಕಮಾಂಡ್ಗೆ ಸಲಹೆ, ಆ ಸಲಹೆ ನಿರಂತರವಾಗಿ ನಾವು ಇಟ್ಟಿದ್ದೇವೆ. ನಾವು ಯಾಕೆಂದರೆ ನೋಡಿ, ಈಗ ಹಿಂದೆ ಬಿ ಜೆ ಪಿ ಗೌರ್ಮೆಂಟು ಕರ್ನಾಟಕದಲ್ಲಿ ಇದ್ದಾಗಲೂ ಕೂಡ ಮೂರು ಜನ ಡಿ ಸಿ ಎಮ್ಗಳು ಮಾಡಿದ್ರು. ಇತ್ತೀಚೆಗೆ ಕೇಂದ್ರದಲ್ಲಿ ಸರ್ಕಾರ ಸಾರಿ ಇತ್ತೀಚಿನ ಚುನಾವಣೆಗಳಲ್ಲಿ ರಾಜಸ್ಥಾನ, ಮಧ್ಯಪ್ರದೇಶ, ಛತ್ತೀಸ್ಗಢ ಮೂರು ರಾಜ್ಯದಲ್ಲೂ ಕೂಡ ಅವರ ಪಕ್ಷದ ಅಧಿಕಾರಕ್ಕೆ ಬಂದಿದೆ. ಅಲ್ಲಿನೂ ಕೂಡ ಅವರು ಡಿ ಸಿ ಎಮ್ಗಳನ್ನು ಮಾಡಿ, ಅಂದರೆ ನಾವು ಬಿ ಜೆ ಪಿಯವ್ರು ಮಾಡಿದ್ದಾರೆ ನಾವು ಮಾಡಬೇಕು ಅಂತಕ್ಕಂಥದ್ದಲ್ಲ. ಸಮಾಜದಲ್ಲಿ ಎಲ್ಲ ಸಮುದಾಯಗಳಿಗೂ ಕೂಡ ಅಧಿಕಾರವನ್ನು ನಾವೆಲ್ಲ ಹೇಳ್ತೀವಲ್ಲ, ಸಮ ಸರ್ವರಿಗೂ ಸಮಬಾಳು ಸಮಪಾಲು ಅಂತೇಳಿ. ಹಾಗೆ ಎಲ್ರಿಗೂ ಕೂಡ ಅಧಿಕಾರವನ್ನು ಹಂಚ್ಕೊಳ್ತಕ್ಕಂಥ ಅಭಿಲಾಷೆ ಎಲ್ಲ ಸಮುದಾಯದಲ್ಲೂ ಕೂಡ ಇರುತ್ತೆ. ಅಭಿಲಾಷೆಯನ್ನು ಪೂರೈಸಲಿಕ್ಕೆ ಈ ರೀತಿಯ ಕ್ರಮ ಒಳ್ಳೆಯದು ಅಂತೇಳಿ ನಮ್ಮ ಸಲಹೆ. ಅವರೆಲ್ಲ ಸೇರಿದರೆ ಸ್ವಾರ್ಥಕ್ಕೋಸ್ಕರ ಸೇರಲಿ, ಅದೇನು ತೊಂದರೆ ಇಲ್ಲ. ಕರ್ನಾಟಕ ರಾಜ್ಯ ರಾಜ್ಯದ ಮತದಾರರು ಬಹಳ ಬುದ್ಧಿವಂತರಿದ್ದಾರೆ. ಯಾರಿಗೆ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ನಿರ್ಣಯ ಅವರು ಮಾಡ್ತಾರೆ. ಆ ದಿಸೆಯಲ್ಲಿ ಈಗ ಅವರು ಒಮ್ಮತದ ಅಭ್ಯರ್ಥಿಯನ್ನ ನಿಲ್ಲಿಸಲಿಕ್ಕೆ ಇಪ್ಪತ್ತೆಂಟು ಸ್ಥಾನದಲ್ಲೂ ಅವರು ಪ್ರಯತ್ನ ಮಾಡ್ತಾರೆ. ನಮ್ದೇನು ಯಾರ ಜೊತೆ ಅಲಿಯನ್ಸ್ ಏನಿಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷದ ಇಪ್ಪತ್ತೆಂಟು ಜನ ಅಭ್ಯರ್ಥಿಗಳು ಕೂಡ ಸ್ಪರ್ಧೆಯನ್ನ ಮಾಡಿಸ್ತೇವೆ ನಾವು. ಆ ಇಪ್ಪತ್ತೆಂಟು ಜನನು ಕೂಡ ಗೆಲ್ಲಬೇಕು ಅಂತಕ್ಕಂಥದ್ದು ನಮ್ಮ ಅಭಿಲಾಷೆ. ಆ ರೀತಿಯ ಅಭಿಲಾಷೆ ಈಡೇರಲಿಕ್ಕೆ ನಾವು ಒಂದು ಉತ್ತಮ ಅಭ್ಯರ್ಥಿಗಳನ್ನ ಹಾಕ್ಲಿಕ್ಕೆ ಚರ್ಚೆಗಳು ನಿರಂತರವಾಗಿ ನಡೀತಾ ಇದೆ.
ಪದೇ ಪದೇ ಸಂಚಾರಿ ನಿಯಮವನ್ನ ಉಲ್ಲಂಘನೆ ಮಾಡೋರಿಗೆ ಬಿಗ್ ಶಾಕ್ ಎದುರಾಗಿದೆ. ನಿಯಮ ಉಲ್ಲಂಘನೆ ಮಾಡಿದ್ರೆ ಡಿಎಲ್ ಇನ್ಮುಂದೆ ಕ್ಯಾನ್ಸಲ್ ಆಗುತ್ತೆ. ಎರಡು ಸಾವಿರದ ಇನ್ನೂರ ಅರವತ್ಮೂರು ಮಂದಿಯ ಲೈಸೆನ್ಸ್ ಕ್ಯಾನ್ಸಲ್ ಪ್ರಕ್ರಿಯೆ ಆರಂಭ ಆಗಿದೆ. ರೂಲ್ಸ್ ಬ್ರೇಕ್ ಮಾಡಿದ ಏಳ್ನೂರ ಹನ್ನೊಂದು ಡ್ರೈವಿಂಗ್ ಲೈಸೆನ್ಸ್ ಅಮಾನತು ಮಾಡಲಾಗಿದೆ. ಬೆಂಗಳೂರಿನ ಟ್ರಾಫಿಕ್ ಪೊಲೀಸರು ಜನರಿಗೆ ಬಿಗ್ ಶಾಕ್ ನೀಡಿದ್ದಾರೆ. ಎರಡು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಡ್ರೈವಿಂಗ್ ಲೈಸೆನ್ಸ್ ಅಮಾನತಿಗೆ ಸಂಚಾರ ಸಂಚಾರಿ ಪೊಲೀಸರು ಕ್ರಮವನ್ನು ಕೈಗೊಂಡಿದ್ದಾರೆ. ಸಾರಿಗೆ ಕಚೇರಿಗೆ ಕಳುಹಿಸಿದ್ರೆ ಈ ಪೈಕಿ ಏಳ್ನೂರ ಹನ್ನೊಂದು ಡ್ರೈವಿಂಗ್ ಲೈಸೆನ್ಸ್ ಅಮಾನತು ಎನ್ನುವಂಥದ್ದು ಗೊತ್ತಾಗಿದೆ. ಉಳಿದ ಎರಡು ಸಾವಿರದ ಇನ್ನೂರ ಅರವತ್ಮೂರು ಮಂದಿಯ ಡ್ರೈವಿಂಗ್ ಲೈಸೆನ್ಸ್ ಅಮಾನತುಗೊಳಿಸುವಂಥ ಪ್ರಕ್ರಿಯೆ ಚಾಲನೆಯಲ್ಲಿದೆ. ಬಿಎಂಟಿಸಿ ಬಸ್ಗೆ ಯುವಕ ತೇಜಸ್ ಬಲಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಿಎಂಟಿಸಿ ಕೆಲ ಚಾಲಕರ ನಡ ನಡೆಗೆ ಜನರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬಿಎಂಟಿಸಿ ಜನರ ಜೀವದ ಜೊತೆ ಚೆಲ್ಲಾಟ ಆಡ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಉದ್ಭವಿಸ್ತಾ ಇದೆ. ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡ್ತಾ ಇದ್ದಾರೆ, ಅಪಘಾತಕ್ಕೆ ಇದೇ ಕಾರಣ ಆಗ್ತಾ ಇದೆಯಾ? ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೂರು ಸಾವಿರದ ಇನ್ನೂರ ಎಪ್ಪತ್ತೊಂದು ಬಾರಿ ಟ್ರಾಫಿಕ್ ರೂಲ್ಸ್ ಅಂತ ಹೇಳಿದ್ರೆ ಸಂಚಾರಿ ನಿಯಮವನ್ನ ಉಲ್ಲಂಘನೆ ಮಾಡಲಾಗಿದೆ.
ಎಸ್, ಹಾಗಾದರೆ ಎಲ್ಲೆಲ್ಲಿ ಸಂಚಾರಿ ನಿಯಮವನ್ನು ಬಿ ಎಂ ಟಿ ಸಿಯವರು ಉಲ್ಲಂಘನೆ ಮಾಡಿದ್ದಾರೆ ಅಂಥೇಳಿ ನೋಡ್ತಾ ಹೋಗೋದಾದರೆ, ಹಾಗೆಯೇ ಎಷ್ಟು ದಂಡ ಇದೆ ಇವ್ರ ಮೇಲೆ? ಪೂರ್ವ ವಲಯದಲ್ಲಿ ಒಂದು ಲಕ್ಷದ ಐದು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಫೈನ್, ಪಶ್ಚಿಮ ವಲಯದಲ್ಲಿ ತೊಂಬತ್ತೇಳು ಸಾವಿರದ ಇನ್ನೂರು, ಹಾಗೆಯೇ ದಕ್ಷಿಣದಲ್ಲಿ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ಐನೂರ ಐವತ್ತು ರೂಪಾಯಿ, ಈಶಾನ್ಯದಲ್ಲಿ ಎಪ್ಪತ್ತ ಎಂಟು ಸಾವಿರದ ನಾನ್ನೂರ ಇಪ್ಪತ್ತೈದು ರೂಪಾಯಿ, ವಾಯುವ್ಯದಲ್ಲಿ ನಾಲ್ಕು ಲಕ್ಷದ ಹದಿನಾಲ್ಕು ಸಾವಿರದ ಆರುನೂರ ಐವತ್ತು ಈ ರೀತಿಯಾಗಿ ದಂಡವನ್ನು ವಿಧಿಸಲಾಗಿದೆ. ಶಿವಮೊಗ್ಗದಲ್ಲಿ ಹಾಲಿನ ದರ ಖರೀದಿ ಪದೇ ಪದೇ ಇಳಿಕೆ ಹಿನ್ನೆಲೆಯಲ್ಲಿ ದರ ಕಡಿತ ಖಂಡಿಸಿ ಹಾಲು ಉತ್ಪಾದಕರು ಬೃಹತ್ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ ರಸ್ತೆ ಸಂಚಾರ ತಡೆದು ಹಾಲು ಸುರಿದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಶಿಮೂಲ್ ಕಚೇರಿ ಮುಂದೆ ನೂರಾರು ಹಾಲು ಉತ್ಪಾದಕರು ಧರಣಿಯನ್ನು ನಡೆಸಿದರು. ಶಿವಮೊಗ್ಗದ ಮಾಚಿನಹಳ್ಳಿಯಲ್ಲಿರುವಂತಹ ಶಿಮೂಲ್ ಆಡಳಿತ ಕಚೇರಿ ಇಲ್ಲಿ ಪ್ರತಿಭಟನೆಯನ್ನು ಮಾಡಲಾಗಿದೆ.
ಕಳೆದ ನಾಲ್ಕೈದು ತಿಂಗಳಲ್ಲಿ ಮೊದಲನೇ ಬಾರಿಗೆ ಒಂದು ರೂಪಾಯಿ ಎಪ್ಪತ್ತು ಪೈಸೆ ಕಡಿಮೆ ಮಾಡಿದ್ರು. ಅದಾದ್ಮೇಲೆ ಮೊನ್ನೆ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಮತ್ತೆ ಎರಡು ರೂಪಾಯಿಯನ್ನ ಕಡಿಮೆ ಮಾಡಿದ್ರು. ಒಟ್ಟಾರೆ ಮೂರು ರೂಪಾಯಿ ಎಪ್ಪತ್ತೈದು ಪೈಸೆನ ದರವನ್ನ ಕಡಿಮೆ ಮಾಡಿದ್ದಾರೆ. ಇವರು ಗ್ರಾಹಕರಿಗೆ ಕೊಡ್ತಾ ಇರುವಂತ ಹಾಲಿನ ಬೆಲೆಯನ್ನ ಇಳಿಕೆ ಮಾಡ್ಲಿಲ್ಲ, ನಮಗೆ ಕೊಡ್ತಾ ಇರುವಂತ ಬೂಸದ ಬೆಲೆಯನ್ನ ಇಳಿಕೆ ಮಾಡ್ಲಿಲ್ಲ. ಬೂಸದ ಬೆಲೆಯಲ್ಲಿ ಇನ್ನೂರು ರೂಪಾಯಿನ ಜಾಸ್ತಿ ಮಾಡಿದ್ರು. ಹಾಗೇನೆ ರೈತರಿಗೆ ಕೊಡ್ತಾ ಇದ್ದಂತ ಸೌಲಭ್ಯಗಳನ್ನ ಕಡಿತ ಮಾಡಿದ್ರು. ಹಾಗಾಗಿ ಇವತ್ತು ಶಿವಮೊಗ್ಗ ಹಾಲು ಒಕ್ಕೂಟ ಅಂದ್ರೆ ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಈ ಮೂರು ಜಿಲ್ಲೆಗಳ ಎಲ್ಲ ರೈತ ಉತ್ಪಾದಕರು, ಹಾಲು ಉತ್ಪಾದಕರು ಇಲ್ಲಿ.
ವಿದ್ಯುತ್ ಟವರ್ ಹಾಕುವ ನೆಪದಲ್ಲಿ ರೈತರಿಗೆ ಅನ್ಯಾಯ ಆಗ್ತಾ ಇದೆ ಎನ್ನುವಂಥ ಪ್ರಶ್ನೆ ಉದ್ಭವಿಸ್ತಾ ಇದೆ. ಪರಿಹಾರ ನೀಡುವಲ್ಲಿ ಸತಾಯಿಸ್ತಾ ಇದ್ದಾರೆ ಗುತ್ತಿಗೆದಾರರು. ವಿದ್ಯುತ್ ಕಂಪನಿಯ ನೀಲಕಂಠ ಪರಿಹಾರವನ್ನು ನೀಡದೆ ಕಿರುಕುಳ ನೀಡ್ತಾ ಇದ್ದಾರಾ ಎನ್ನುವಂಥ ಪ್ರಶ್ನೆ ಹಾಗೆಯೇ ಆರೋಪ ಕೂಡ ವ್ಯಕ್ತವಾಗ್ತಾ ಇದೆ. ಕೆಲ ರೈತರಿಗೆ ಹನ್ನೊಂದು ಲಕ್ಷ ಪರಿಹಾರ, ಕೆಲವರಿಗೆ ಆರು ಲಕ್ಷ ಪರಿಹಾರ. ಕೊಪ್ಪಳದ ಕುಷ್ಟಗಿ ತಾಲೂಕಿನ ನೀಡಶಿಯ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಕೆಲ ರೈತರಿಗೆ ಪರಿಹಾರವನ್ನ ಇನ್ನೂ ಕೂಡ ನೀಡಿಲ್ಲ ಅಂಥೇಳಿ ರೈತರು ಆರೋಪವನ್ನ ಮಾಡ್ತಾ ಇದ್ದಾರೆ.
ಎಣ್ಣೆ ಕುಡ್ ಸಾಯ್ತಾನ ನಾನು ಸಾಯ್ತು. ಇವತ್ತು ಎಣ್ಣೆ ಕುಡ್ದು ಇವತ್ತು ಇವತ್ತು ಏನಿರೋದು ನೀನ ಜವಾಬ್ದಾರಿ. ಪ್ರಮಾಣ ಮಾಡಿ ಹೇಳ್ತಾನ. ಹಾ, ಏ ನಮ್ಮ ಅಂತ ಮನುಷ್ಯ ನಿನ್ಗೆ ಯಾಕೆ ಬೇಕು?
ಹಾ, ನಮ್ಮ ಅಣ್ಣ ತಮ್ಮ ಏ ನಾನು ಸತ್ಯ ಇವತ್ತು ಎಣ್ಣೆ ಕುಡ್ದು ಸಾಯ್ತೀನಿ. ನೀನು ನನಗೆ ಮೋಸ ಮಾಡಿದಿ. ಹಾ ಹಾ, ಎಣ್ಣೆ ಕುಡ್ದು ಸಾಯ್ತೀನಿ ನಾನು.
ನೋಡ್ರಿ, ಈಗ ನಾ ಹೇಳಕತ್ತೀನಿ ಅವ್ರಲ್ಲ.
ಬೇಕಾದಲ್ಲಿ ಸತ್ರು ಸಾಬ್ರಾಲಿ ಇವತ್ತು ನನ್ನ ಜೀವನ ಹೆಂಗಂತ ಅದು ಬೇಕು ನಮಗೆ. ಹಾ ಹಾ, ಎಣ್ಣೆ ಕುಡ್ದು ಸಾಯ್ತೀನಿ ನಾನು.
ಆಯ್ತಾಯ್ತು.
ಏ ಹಿಂಗಲ್ಲ, ನಮ್ಮ ಅಣ್ಣ ತಮ್ಮ ತಾಯಿ ಮೂರು ಲಕ್ಷ ನೀನಂತಾರೆ.
ಇವ್ರು ಹೆಂಗ್ ಮಾತಾಡಕ್ ಬಂದಾರ
ಹಾ, ನೀವು ಫೋನ್ ಯಾಕೆ ಮಾತಾಡ್ಬೇಕ್ರಿ? ಹಾ, ಏ ಇನ್ನ ಹಗ್ಗಲ್ಲ.
ಅವತ್ತೇನು ಬಿಡಕ್ ಬಂದೆನಾ?
ಇದು ಈ ಕ್ಷಣದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.